ಫ್ಯಾಷನ್ ಅದ, ಟ್ರೆಂಡ್ ಅದು.
ಅಪ್ಪಿ ಹಂಗ ಮಾಡಬೇಡ.
ಹಾ ಮತ್ತೆ
ನಮ್ಮೂರ ದ್ಯಾಮೋ ದುರ್ಗ ಬಂದಾರ ಹಿಂಗ್ ಮಾಡ್ತಿರ್ತಾರೆ ಇವ್ರು.
ಹೌದ್ರಿ, ಹೌದ್ರೇನೆ ಗಂಡ್ಮಕ್ಳ?
ಯಾಗದ ನೋಡ, ನಾನು ಅವನು ಅವಲಿಗೆ ಜಾತ್ರೆ ಟೊಬ್ಬ ಮಾರಾಕ ಆಗ್ಯಾನ.
ಚಂದ ಕಾಣತೀನಿಲ್ಲ?
ಬೆಂಕಿ.
ಅಲ್ಲ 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 ಅಲ್ಲ,
ನಮ್ಮ ಹುಡುಗಿರು ಮೊದ್ಲ ಸ್ಮಾರ್ಟ್ ಇರ್ತಾರೆ ಲಕ್ಷ್ಮಿ, ಅವ್ರಿಗೇನ್ ಗೊತ್ತದ?
ಅವ್ರಿಗೇನು ಗೊತ್ತ?
ಹಾ.
ಹೌದು,
ಕಪ್ಪಿಗೆ ಏನು ಗೊತ್ತ? ಕಸ್ತೂರಿ ವಾಸನೆ.
ಯಾರ ನಾವು?
ಹಾ, ಅದೇ ನೋಡ್ತೇವೆ.
ಹಾ.
ಮತ್ ನೀವೇನು
ಏ ಇಲ್ಲಪ್ಪ, ನಾವು ಕುದುರೆ ಇದ್ದಂಗ.
ಒಪ್ಕೊಂಡ್ರಿಲ್ಲ ನಾ?
ಕುದುರೆ ಅಂದ್ರ ಅದು ಜಾ ಅದು ಒಂದ್ ನರಿ ನರಿ ಇದ್ದಂಗ ನಾವು.
ಹಾ, ಬೆಂಕಿ ನರಿ ಬುದ್ಧಿ ಇವ್ರು. ಹರಿಚಪ್ಪಳಿನ
ಟ್ಯಾಲೆಂಟ್ ಟ್ಯಾಲೆಂಟ್ ಜಾಣತನ ಇರ್ತೈತಿ ಅದು.
ಹಾ, ಬುದ್ಧಿಶಕ್ತಿ ಇರ್ತೈತಿ ಹುಡುಗಿರಿಗೆ.
ತಾನ ಬಂದು ಬೀಳುದಂತಾರಲ್ಲ ಇದ ನೋಡು. ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಹೇಳ್ತೀನಿ ನಾ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಏನಂತ? ಹಾ. ಹಾ.
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಕಳಿದ್ರ ಇಂಥ ಹುಡುಗಿಯಾರಿಗೆ ಒಂದು ಬೆಲೆ.
ಊರಾಗ ನಿಮ್ಮಂತ ಹುಡ ಹುಡುಗಿರಿದ್ರೆ ನಿಮ್ಮಂತರಿಗೆ ಬೆಲೆ.
ಲಕ್ಷ್ಮಿ ಹೇಳ್ತಾ ತಡಿ, ಹೆಣ್ಣು
ಏನಂತ? ಸಂಸ್ಕೃತದ ಗಂಡು.
ನಾವಿದ್ರೆ ನಿಮಗೆ ಅಂತಾರ ಗಂಡು,
ಹಾ, ಇಲ್ಲಂದ್ರ
ಹಾ ಸುಮ್ಮನೆ ಒಂದ್ ನಿಮಿಷ, ಪೂರ ಹೇಳಿಲ್ಲ ಅಂದ್ರೆ ನಿನ್ನ ನಾವು ತೌಡ ತಗೋತೀನಿ ಈಗ. ಹೇಳ.
ನಾವಿದ್ರೆ ನಿಮಗೆ ಅಂತಾರ ಗಂಡು, ನಾವಿಲ್ಲ ಅಂದ್ರ ನಿಮಗೆ ಅಂತಾರ ಗ ಗ ಗ
ಹಾ ಹಾ ಪೂರ ಹೇಳ, ಹೇಳ್ತೀನಿ ನಾನು. ಪೂರ ಎದ್ರ ಬೇಡ.
ಗಾಂಡು ಅಂತ ಹೇಳಿ ಗಾ ಗಾಂಡು.
ಏನಂತಾರ? ನಾವು ಗಾಂಡ ಹೋದಿಲ್ಲ, ಮತ್ ನೀ ಹೆಂಗ್ ಬಂದ್ ಭೂಮಿಗೆ?
ಹೌದು,
ನನಗ ಆನ್ಸರ್ ಬೇಕೀಗ ಅಟ್ಟ.
ನಾನ್ ನಮ್ಮ ಅವ್ರ ಹೊಟ್ಯಾಗ ಬಂದೀನಿ.
ನಿಮ್ಮ ನನ್ನ ಬಾಯ್ ಐತಿ ಸುಮಾರಿಲ್ಲ, ಬಾಳ ಮಂದಿ ಅವ್ವಾರು ಬಂದಾರ, ನಾನು ಮಾತಾಡ್ಸಕ ಆತವ. ನಿಮ್ಮ ಅವನ ಹೊಟ್ಟೆಯಾಗ ಬಂದಿಲ್ಲ, ನಿಮ್ಮ ಅವನ ಹೊಟ್ಟೆಯಾಗ ನೀ ಹೆಂಗ ಬಂದಿ?
ಹಾ ಹೌದ್. ಮತ್ತ ನೀ ಹೆಂಗ್ ಬಂದಿ? ನಾನು ಹಂಗ ಬಂದೀನಿ.
ನಾ ಗಣಮಗು, ನಾ ನಮ್ಮ ಅಪ್ಪನ ಮಗ ಅದಿನ.
ನಾನು ನಮ್ಮ ಅಪ್ಪನ ಮಗಳದೀನಿ.
ಮತ್ತಿನ್ನೇಗ ಗಾಂಡು ಅಂತಿ ನಿಮ್ಮ ಅಪ್ಪ.
ಅದೇ ಆಕ್ಚುಲಿ ನಿಮ್ ಹೆಂಗ್ ಹೆಂಗ್ ಹುಡುಗರಿಗೆ ಅಂದಿನ್ ನಾನು, ಹೆಂಗ್ ಹುಡುಗರಿಗೆ ಅಂದಿನಿ.
ಅಪ್ಪಿ, ಯಾರ ಕೈಯಾಗರ ಸಿಗ ನನ್ನ ಕೈಯಾಗ ಸಿಕ್ಕರ ಹರಿದ ಹನ್ನೆರಡು ಹಾಕಿನಿ.
ದಂಡಿಗೆ ಎದ್ರಲ್ಲ, ಢಾಲ್ಗೆ ಎದ್ರಲ್ಲ, ನಾವ್ ಹೆಂಗ್ ಮಾತೆ.
ಏ ಮೇಕಪ್ ಹಚ್ಚು ಹುಡುಗಿಯರಿಗೆ ಹೆದರ್ತೀರ ನಾವು?
ನಮ್ದು ಒರಿಜಿನಲ್ ಬ್ಯೂಟಿಯಪ್ಪ.
ಈ ಲೈಟ್ ಈ ಲೈಟ್ ಅದು ಒಂದು ಚಂದ ಕಾಣತ್ತಾರ. ಈ ಲೈಟ್ ಇರ್ಲಿಲ್ಲ ಅಂದ್ರೆ ಇವು ಮಕ ನೋಡಕ್ಕಾಗೋದಿಲ್ಲ. ಹಂಗ ಎರಡು
ಅಲ್ಲ, ನೀವೇನ್ ಕಮ್ಮಿ ಅಂತ ಹೇಳಿ ನಾವ್ ಬರ್ತೀವಿ ಅಂತ ಹೇಳಿ ಡ್ರೆಸ್ ಹಾಕೊಂಡ, ಫ್ಯಾಷನ್ ಮಾಡ್ಕೊಂಡ, ಹೇರ್ ಕಟ್ ಮಾಡ್ಕೊಂಡ ಬರ್ತೀರಪ್ಪ.
ಏನ ನೀವು ಬರ್ತೀರಂತ ಯಾವತ್ತೂ ನಮ್ಮ ಹುಡುಗರು ರೆಡಿ ಆಗಂಗಿಲ್ಲ.
ಮತ್ತೆ
ಹಡದ ತಂದೆ ತಾಯಿ ಬಡವರಿದ್ರು ಕೂಡ ನನ್ನ ಮಗ ಊರಾಗ ರಾಜನಂಗ ಮೆರಲಿ ಅಂತ ಕೂಲಿ ಕೆಲಸ ಮಾಡಿ ಅರಿಬೆ ತಂದು ಕೊಟ್ರ ಅವನ ಹಾಕೊಂಡು ಅಡ್ಡಾಡಕತ್ತೀವಿ ವಿನಃ ನಿನ್ನಂತ ಬೊಬ್ಬನ್ಯಾರ ನನ್ನ ನೋಡ್ತಾರಂತ ಅರಿಬೆ ಹಾಕೊಂಡು ರೋಡಿಗೆ ಬರೋ ಮಕ್ಕಳಲ್ಲ ನಾವು.
ತಂದೆ ತಾಯಿಗೆ ಎಷ್ಟು ತ್ರಾಸ ಕೊಟ್ಟಿಲ್ಲ ನೀವು.
ಏ ಬೊಬ್ಬುಳಿ, ನೀನೇನ್
ಯಾರು
ನೀವು
ಕಡಿಮೆ?
ನನಗ ಇಬ್ಬಿಬ್ರು ಹಂಗೆ ಬರಬ್ಯಾಡ್ರಿ, ನಾಗೆಲ್ಲಿದ್ದ ಹೇಳಾಕತ್ತೀನಿ.
ಯಾಕೆ ನೀಗುಂಗಿಲ್ಲ ನಿನಗ?
ಅಪ್ಪಿ, ನಾವ್ ಅಪ್ಪನ ಅಲ್ಲ, ನಮ್ಮ ಹುಡುಗರು ಬಾಳ ಮಂದಿ ಇದ್ರ ನಾವ್ ಏನೋ ಇದ್ರು ಹಂಚ್ಕೊಂಡ್ ತಿಂತೀವಿ ನಾವು.
ನಾವು ಕೊಟ್ಟಿರ್ತೀವಿ ದುಡ್ಡು ನಿಮಗ, ನಾವು ಕೊಟ್ಟಿರ್ತೀವಿ ದುಡ್ಡು, ನಾವು ಕೊಟ್ಟಿರ್ತೀವಿ, ಹುಡುಗಿಯರ್ ಕೊಟ್ಟಿರ್ತೀವಿ ನಿಮಗ ರೊಕ್ಕ ಬೇಡದಷ್ಟು.
ಏನ ಅಪ್ಪಿ, ನನ್ನ ಲವ್ ಸಕ್ಸಸ್ ಆಕೈತ ಇಲ್ಲ ಗೊತ್ತಿಲ್ಲ, ನನ್ನ ದೋಸ್ತನ ಲವ್ ಸಕ್ಸಸ್ ಆಕೈತೆ ಅಂದ್ರೆ ಬೈಕು ಕೊಡ್ತೀವಿ, ಪೆಟ್ರೋಲಿಗೆ ರೊಕ್ಕನೂ ಕೊಡ್ತೀವಿ. ನಿತ್ಯ ಬಂದ್ರೆ ಹಿಂದೆ ದಂಡ ಕಟ್ಕೊಂಡೆ ನಿಂತನು ನಿಂದಿರ್ತೀವಿ ನಾವು. ಹೌದಿಲ್ಲ ನೋಡ, ಬರಬ್ಬರ ಐತಿಲ್ಲ?
ಅಲ್ಲ, ನೀ ಇಷ್ಟೆಲ್ಲ ಮಾತಾಡ್ತಿಲ್ಲ, ಯಾರಿಂದ? ನಮ್ಮಿಂದ.
ನಿನ್ನಿಂದ ಈ ಮನಿ ಬೆಳಕು.
ಹಾ, ಹೆಣ್ಣು ಸಂಸಾರದ ಕಣ್ಣು.
ಏನ
ನಾವಿದ್ರೆ ಎಲ್ಲೆಲ್ಲಿ ಬೆಳಕ ಬೆಳಕ, ನಾವಿದ್ರೆ ಎಲ್ಲೆಲ್ಲಿ ಬೆಳಕ.
ಬೆಳಕ ಬೆಳಕ ಬೆಳಗು ನಿನ್ನವನ್ ಬೆಳಗೀಗ. ಈಗ ಬೆಳಗಲಿಲ್ಲ ಅಂದ್ರೆ ನಿನ್ನವನ ಮತ್ತೆ ನಿನ್ನ ಇಲ್ಲಿ ಇಲ್ಲಿ ಮತ್ತೆ ನನ್ನ ಬಾಯಿ ಐತಿ ಸುಮಾರ. ಅಣ್ಣ ಬೆಳ ತಡಿ ಹಚ್ಚಬಿಡ, ನೀ ಲೈಟ್ ಹಚ್ಚಿಗ.
ನಾ ಎಂದಿದ್ದು ಏನಂತ ಹೇಳಕ್ ಬಂದೆ ಅಂತಂದ್ರ, ನಾವ್ ಮನಿ ದೀಪ ಇದ್ದಂಗ.
ಏಸ್ ಮನೆಗೆ ದೀಪ ಹಚ್ಚಿ ಬಂದಿ ಈಗ?
ಇಲ್ಲಪ್ಪ, ನಾವು ಮನಸ್ಸೊಳಗ ನಿಮಗ ಹೆಂಗಂದ್ರ ದೇವಸ್ಥಾನ ಕಟ್ಟಿರ್ತೀವಿ, ದೇವಸ್ಥಾನ ದೇವಸ್ಥಾನ.
ಅಣ್ಣ ಲೈಟ್ ಹಚ್ಚು. ಏನ ಅದಕ್ಕ ನಾನು ಹುಡುಗರಿಗೆ ಹೇಳ್ತಿರ್ತೀನಿ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಣ, ಒಳಗೆ ಎಲ್ಲರೂ ಹೋಗಿ ಪೂಜೆ ಮಾಡಿ ಹೊರಗೆ ಬರ್ತಾರ.
ಏನಂತ? ಹಾ
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗ ಎಲ್ಲರೂ ಒಳಗೆ ಹೋಗಿ ಪೂಜೆ ಮಾಡಿ ಹೊರಗೆ ಬರ್ತಾರ.
ಹಾ
ನಮ್ಮ ಗಣಮಕ್ಕಳ ಮನಸ್ಸು ಸುಡುಗಾಡಿದ್ದಂಗ, ಹೋಗುವಾಗ ಒಬ್ಬರ ಹೊಕ್ಕರ ಯಾರನ್ನೂ ಜೊತೆ ಕರ್ಕೊಂಡು ಹೋಗೋ ಮಕ್ಕಳಲ್ಲ ನಾವು. ಮತ್ತ
ಗೊತ್ತೈತಿ ಗೊತ್ತೈತಿ ನಾವ್ ಎಷ್ಟು ಎಷ್ಟು ಹೆಣ್ಮಕ್ಳಿಗೆ ಎಷ್ಟು ಹೆಂಗ್ ಮಾಡಿರೋದು ಗೊತ್ತೈತಿ.
ಅಂದ್ರ ನಾವು ನಿಯತ್ತಿಲ್ಲ, ನಾವು
ನಿಯತ್ತಿಲ್ಲ ನಿಮ್ ಹಾರ್ಟ್. ಚೈನಾ ಬಜಾರ್, ಚೈನಾ ಬಜಾರ್.
ಏನ ನಿಮ್ದು ಬಿಗ್ ಬಜಾರ್ ಅಣ್ಣ, ನಮ್ಮದು ಚೈನಾ ಬಜಾರ್ ರೀ. ಇಲ್ಲೇ ವಿಚಾರ ಮಾಡ್ರಿ, ಚೈನಾ ಬಜಾರ್ದೊಳಗ ಎಲ್ಲದೂ ಸಸ್ತಾ ಸಿಗುತ್ತ.
ಹಾ ಓಕೆ.
ಒಂದೇದ್ದು ನಮ್ಮ ಚೈನಾ ಬಜಾರ್ದೊಳಗ ಬಡವರು ಶ್ರೀಮಂತರು ಭೇದ ಭಾವ ಅನ್ನೋದಿರಂಗಿಲ್ಲ.
ಹಾ
ಯಾರಿಗೇನ ಬಂದ್ರು ಫಿಕ್ಸ್ ರೇಟ್ ನ ಕೊಟ್ಟು ಕಳಿಸ್ಬಿಡ್ತೀವಿ ನಾವು. ಆದ್ರೆ ಇವ್ರದ್ದು ಬಿಗ್ ಬಜಾರ್ ಒಳಗ ಬರೇ ರೊಕ್ಕ ಇದ್ದಾರ ಆಟ ಹೋಗ್ಬೇಕು.
ಅಲ್ಲ, ನಮ್ ಹೆಣ್ಮಕ್ಳ ಕೇಳ್ರಿ, ಯಾರಿಗ್ ಬೇಕಾರ ನಂಬ್ರಿಕರ, ಆದ್ರ ಗಂಡ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಅವೇ ನಾ ಅವ್ರ ಬಗ್ಗೆ ಮಾತಾಡಕತ್ತಿಲ್ಲ, ನಿನ್ನ ಬಗ್ಗೆ ಆಟ ಮಾತಾಡತ್ತೀನಿ ನಾವು.
ಅದೇ ನಾವು ನಿಯತ್ತಿನ ನಿಯತ್ತಿಗೆ ಒಂದು ಪ್ರಾಣಿ ಯಾವ್ದು ನಾಯಿ ಇದ್ದಂಗ ನಿಯತ್ತ.
ನೀ ನಾಯನ?
ಏ ಇಲ್ಲ, ನಿಯತ್ತಿಗದು ನಾಯಿ.
ನೀ ನಾಯಿ ಅಲ್ಲ, ನೀನ್ ನೋಡಿ ಜೂಲಿ ನಾಯಿ ನೀ.
ಕರೆಕ್ಟ್ ಆಗಿ ಒಂದು ಮಾತು ಕೊಟ್ಟಾಗ ಮಾತು ತಪ್ಪಂಗಿಲ್ಲ ನಾವು. ಆದ್ರ ನೀವು ನಮಗೆಲ್ಲ ಮೆಸೇಜ್ ಮಾಡಿ, ನೀನೇ ಚಿನ್ನ, ನೀನೇ ರಾಣಿ, ನೀನೇ ನನ್ನ ಪ್ರಾಣ ಅಂತ ಹೇಳಿ ಸೈಡ್ ಸೈಡಿಗೆ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತೀರಿ.
ಅಪ್ಪಿ, ನೀವು ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ಅವು? ಹೌದಿಲ್ಲ ಅಣ್ಣ? ಕರೆ ಐತಿಲ್ಲ, ಎದಕ್ ಬರ್ತಿದ್ವಿ ಹೇಳ್ರಿ? ನಾವ್ ಇವ್ರು ನಿಯತ್ತಾಗಿದ್ದಿದ್ರೆ ಜನಪದ ಯಾಕೆ ನಾವ್ ಆಡ್ತಿದ್ವಿ?
ನಾವು ಬರ್ತೀವಮ್ಮ, ಬರ್ತೀವಿ.
ಏನಂತ ಬರದಿ?
ಅದೇ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ ಅಂತ ಹೇಳಿ ಬರ್ದಿನ.
ಹಾ, ನಮ್ಮ ಗುಣನ ಹಂಗ, ಮಕ ಮಾತ್ರ ಆಕಳ, ಚಾಲು ಮಾಡಿದ್ರೆ ಗುಮ್ಮಕ್ಕ ಹೋರಿನ.
ಅಲ್ಲ, ಯಾಕ್ ತಡೂಲಕತ್ತಿ? ನಮ್ ಹೆಣ್ಮಕ್ಳು ಅದ್ರ ನಾ ಮತ್ತ ಅಗಸಿ ಬಾಟ್ ದಾಟಂಗಿಲ್ಲ ಮತ್ತ ಹೆಣ್ಮಕ್ಳು, ಹೌದಿಲ್ರಿ?
ಒಂದ್ ಮಾತು ಕೇಳ, ಊರ್ತನ ನೀನ್ ಯಾರ ಬಿಡಕ್ ಬರ್ತಾರನ ಕೇಳ.
ಹಾ ಏನು ನಮ್ ಹೆಣ್ಮಕ್ಳು ಅದಾರಲ್ಲ, ಒಂದಿನ ಅಲ್ಲೇ ಇಟ್ಕೊಂಡ್ಬಿಡ್ತಾರ ನಮ್ಮ ಮನ್ಯಾಗೆ, ಮನ್ಯಾಗ ಇಟ್ಕೊಂತಾರಂತ.
ಆ ಮನ್ಯಾಗ ಮಾವಿರ್ತಾನ.
ಅಂದ್ರ ಬಂದ್ ಹತ್ತಿದ್ರ
ಅಪ್ಪಿ, ನಿಮ್ಮ ಹೆಣ್ಮಕ್ಳ ನಿನ್ನ ಬಿಡಕ್ ಬರ್ತಾರಿಲ್ಲ ಗೊತ್ತಿಲ್ಲ. ನಾವ್ ಒಂದ ಮಾತು ಅನ್ಕೊಡ್ರಿ, ನಾನು ಗಾಡಿ ಕೈ ಕೊಟ್ಟತ್ತಂದ್ರೆ ಇಡೀ ನಾವಲ್ಲಿ ಹುಡುಗರು ನಮ್ಮ ಊರ್ತನ ಬಿಡಕ್ ರೆಡಿ ಅದಾರ.
ಹಾ
ಇದಕ್ಕಂತಾರು ದೋಸ್ತಿ ಸರ್ಕಾರ ಅಂತ.
ನೋಡಿನಿ ನಡು.
ನಡು ನೀರಾಗ ಕೈ ಕೊಟ್ಟು ಹೋಗ್ತಾರ ನಿಮಗ, ನಿಮ್ ದೋಸ್ತಿ.
ಯಾರ ಜೀವನದಾಗ ಯಾರ ಜೊತೆಗಿರ್ತಾರ ಇಲ್ಲ ಗೊತ್ತಿಲ್ಲ, ಯಾರ ಕಷ್ಟದ ನಮಗ ಆಸರಾಕರ ಇಲ್ಲ ಗೊತ್ತಿಲ್ಲ, ಯಾವ ಟೈಮ್ನಾಗ ಯಾವ ಹುಡುಗಿ ಎಲ್ಲಿ ಯಾವ ಕೈ ಕೊಟ್ಟೋಕಳ ಇಲ್ಲ ಗೊತ್ತಿಲ್ಲ.
ಹಾ,
ಆದ್ರೆ ಜೀವನ ಪರ್ಯಂತ ಕಷ್ಟಕ್ಕ ಸುಖಕ್ಕ ಬರುವಾರ ನಮ್ಮ ಗೆಳೆಯರ ಬಳಗದರ ಅಟ್ಟ ವಿನಃ ಬೇರೆ ಯಾರು ಬರಂಗಿಲ್ಲ. ಮತ್ತ
ಏ ಹುಚ್ಚರ, ನಾವು ಬರ್ತೀವಿ, ಹೆಣ್ಮಕ್ಳು ಬರ್ತೀವಿ.
ಇವ್ರು ಬರ್ತಾರ, ಇವ್ರು ನಂಬ್ರಿ ನಂಬ್ರಿ.
ನಂಬ್ರಿ ನಮ್ಮನ್ನ, ನಂಬ್ರಿ, ನಾವು ಬರ್ತೀವಿ.
ಆ
ಕಷ್ಟದಾಗ ಹೆಲ್ಪ್ ಆಗೋರು ನಾವು.
ಅಪ್ಪಿ ಹಂಗಾರ ಹೇಳ, ನಾ ಬರ್ತೀನಿ ನಾ ಬರ್ತೀನಿ ಅಂದ್ರೆ ಏನು
ನಾವ್ ಕಷ್ಟದಾಗ ಹೆಲ್ಪ್ ಆಗ್ತೀವಿ ಅಂತ ಹೇಳಕ್ ಬಂದೆ. ಹಾ ಹಾ, ಕಷ್ಟದಾಗ.
ಕಷ್ಟದಾಗಲ್ಲ. ನಮ್ಮ ಹುಡುಗ ಬಾಳ ಒದ್ದಾಡಕತ್ತೈತಿ, ಬೆಳತನ ಹೊಟ್ಟೆ ನಿದ್ದೆ ಮಾಡೋಲ್ಲ ಅದು, ಬಾಳ ಕಷ್ಟದಾಗ ಅದನ.
ಹಾ, ಹೌದಾ?
ಒಂದಿನ ಹೋಗಿ ಬಂದ್ರ ಬಾ ಕೇಳರಿ ಕೇಳ ಕಷ್ಟ
ಅಲ್ಲ, ನಿಮ್ಗೆ ಎಷ್ಟು ತ್ಯಾಗ ಮಾಡ್ತೀವಿ ಗೊತ್ತೈತಿ ನಿಮಗ?
ಮುಟ್ಟಿ ಮುಟ್ಟಿ ಮಾತಾಡ್ಸ್ಬೇಡ. ಮೊದಲ ತಡದ ಮಳಿ. ಏ ಇವತ್ತು ಥಂಡಿ ಕಮ್ಮಿ ಐತಿ ಇವತ್ತು.
ನಾವು ತಂದೆ ತಾಯಿ ಒಂದು ಹೆಸರು ತಂದು ಕೊಡ್ತೀವಿ, ಹೆಸರು.
ನೀ ತಂದೆ ತಾಯಿ ಹೆಸರು ತಂದು ಕೊಡ್ತೀಯಲ್ಲ ನನಗ್ ಗೊತ್ತಿಲ್ಲ. ನಮ್ಮ ಹುಡುಗರು ತಂದೆ ತಾಯಿ ಮರ್ಯಾದೆ ತೆಗಿಯಕ ನೀವು ಹುಟ್ರಿ ನೀವು. ನಿಮ್ಮ ಸಂಬಂಧ ನಮ್ಮ ಹುಡುಗರು ನಿಮ್ಮ ಹಿಂದೆ ಬೆನ್ನತ್ತಿ ಜೀವನ ಹಾಳು ಮಾಡ್ಕೊಂಡ್ರೆ ಎಷ್ಟು ಮಂದಿ ಇಲ್ಲ ನಮ್ಮ ಭೂಮಿ ಮ್ಯಾಗ. ಎಕ್ಸಾಂಪಲ್ ಬಹಳ ಮಂದಿ ಅದಾರ, ಬೇಡ. ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಹಾ. ಏ ಉತ್ತರ, ನಿಮಗ ಉದ್ಧಾರ ಮಾಡ್ತೀವಿ. ನಿಮ್ಗೆ ಚೊಲ್ಲದು ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು ಅಂತ ಹೇಳ್ಕೊಡ್ತೀವಿ ನಿಮಗ ನಾವು.
ಬ್ಯಾಡಪ್ಪ, ನೀ ಹೇಳ್ಕೊಟ್ಟು ಕೊಟ್ಟು ಈಗ ರಗಡ ಮಂದಿ.
ನಾವ್ ಬರಕ್ಕಿಂತ ಮುಂಚೆ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ಅದು ನಮಗ್ ಗೊತ್ತಿಲ್ಲ. ನಾವ್ ಬಂದ ಮೇಲೆ ಎಷ್ಟು ಉದ್ಧಾರ ಆಗ್ತೀವಿ ಗೊತ್ತೈತೇನು?
ಏ ಮನೆ ಒಂದು ಮೂರು ಬಾಗಿಲು ಮಾಡ್ಯಾರ ಇವ್ರು. Thank you. ಬರ್ಲಿ ಜೋರ ಚಪ್ಪಾಳೆ. ಅಪ್ಪಿ ಸಾಕು, ನನ್ನ ರೊಚ್ಚಿಗೆ ಬಸಬೇಡ. ನಾ ಬೆಳಕು ಹರಿದ್ರು ಬಿಡು ಮಗ ಅಲ್ಲ.
ಅಲ್ರಿ ಹೆಣ್ಮಕ್ಳ, ಇಲ್ಲಿ ಕೇಳ್ರಿ, ನಮ್ ಮುಂದೆಲ್ಲ ನೀನೇ ರನ್ನ, ನೀನೇ ಚಿನ್ನ, ನೀನೇ ಎಲ್ಲ ಅಂತ ಹೇಳ್ಕೊಡ್ತಾರ.
ಹಾ
ಆಮೇಲೆ ಸೈಡ್ ಸೈಡಿಗೆ ನಾಕ್ ನಾಕ್ ಮೇಂಟೈನ್ ಮಾಡ್ತಾರ. ಅದೊಂದ್ ಸ್ವಲ್ಪ ಹುಷಾರಾಗಿರ್ರಿ ನೀವು.
ಬಾಯ್.
ಈಗ ಹೆಂಗ್ ಗೊತ್ತೈತೇನ?
ನಾನು ಹೇಳಬಾರ್ದು ಹೇಳಬಾರ್ದು ಅಂತೀನಿ, ಆಕಿ ಬಡವಾಳ.
ಈಗ ಹೆಂಗ್ ಗೊತ್ತೈತೇನ?
ಮೊನ್ನೆ ಕಾರ್ ತಗೊಂಡಿಲ್ಲ, ಎಷ್ಟು ಕೊಟ್ಟು?
ಏ ನಾನು ಏಳು ಲಕ್ಷ ಏಳು ಲಕ್ಷ ಕೊಡ್ತೀನಿ.
ವಾ ನೋಡ್ರಿ, ಒಂದು ಹೆಣ್ಮಗಳು ಏಳು ಲಕ್ಷ ಕೊಟ್ಟ ಕಾರ್ ತಗೊಂಡಂತ ಎಷ್ಟು ಮನಿ ಮುರಿದಿರಬಹುದು.
ಹೌದು. ಏ, ಇಲ್ಲ.
ಅಪ್ಪಿ ನಾ ಹಂಗ ಹೇಳಿಲ್ಲ, ಎಷ್ಟು ಮೈ ಮುರಿದು ದುಡಿದಿರಬಹುದು ಅಂದೆ ನಾನು.
ಹ್ಮ್. ನಾನು ನನ್ ನನ್ನ ನನ್ನ ದುಡ್ದು ರೊಕ್ಕಲೆ ತಗೋತೀನಿ. ನಾನು ನಿಮ್ಮಂಗ ಬಾಡಿಗೆ ಬಾಡಿಗೆಲೆ ತಗೊಳಂಗಿಲ್ಲ ನಾ.
ಇರ್ಲಿ ಬಾ, ಬಾಡಿಯಾಗ ಮೂವತ್ತು ನಲ್ವತ್ತು ಮಂದಿ ಜೀವನ ಮಾಡೋ ಮಂದಿ ನಾವು.
ಹಾ.
ನೀ ಕಾರ್ ತಂದಿಲ್ಲ, ಎಷ್ಟು ಕೊಟ್ಟಿ?
ಹ್ಮ್ ಏಳು ಲಕ್ಷ ಏಳು.
ನಂದು ಹದಿನೈದು ಲಕ್ಷ ರೂಪಾಯಿ ಐತಿ ಸಮಾಧಾನ.
ಓ ಹೌದಾ? ನಾ ದುಡ್ಡು ತಗೊಂಡಿ
ಏಳು ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿಲ್ಲ, ಗಾಲಿ ಹೆಸರು
ಗಾಲಿನ.
ಎಕ್ಸ್ಟ್ರಾ ಏನೈತಿ ಹಿಂದ? ಹಿಂದ ಸ್ಟೇಪ್ನಿ ಐತಿ ನೋಡ,
ಆ ಸ್ಟೆಪ್ನಿ ಸ್ಟೆಪ್ನಿ
ಹಿಂದ ಸ್ಟೇಪ್ನಿ ಐತಿ ನೋಡ.
ಆ ಎಷ್ಟ ಸ್ಟೆಪ್ನಿ.
ಎದಕ್ ಕೊಟ್ರ ಅದನ್ನ ಸ್ಟೇಪ್ನಿ ನಿನಗ?
ಆ ಒಂದು ನಡ್ಬರ್ಕ ಹೋದ್ರ ಒಂದ್ ಪಂಚರ್ ಆದ್ರ
ಏನ
ಎಲ್ಲಾರು ಎಲ್ಲಾರು ಹೋದಲ್ಲಿ ನಡ್ಬರ್ಕ,
ಮತ್ತ ಹಂಗಾರ ಹೇಳ, ನಡ್ಬರ್ಕ್ ಹೋದ್ರ ಪಂಚರ್ ಆದ್ರ ಏನು?
ಎಲ್ಲಾರು ಹೋದಲ್ಲಿ ನಡ್ಬರ್ಕ.
ಪಂಚರ್ ಆದ್ರ ಹಾ, ಹಾಕ್ತಾರ ಹಾಕ್ತಾರ ಹಾಕ್ತಾರ.
ಅವಾಗ ಗಾಲಿ ಪಿಚ್ ಗಾಲಿ ಹಾಕೊಂಡು ಊರು ಮುಡ್ತಿ, ಹೌದಿಲ್ಲ? ನೋಡು, ವಿಚಾರ ಮಾಡ್ರಿ ಅನ್ಕೊಡ್ರಿ. ಏಳು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಈಕಿ ಕಾರಿನ ಗಾಲಿ ಮ್ಯಾಗ ಈಕೆ ನಂಬಿಕೆ ಇಲ್ಲ, ಡಿಕ್ಕ್ಯಾಗ ಸ್ಟೆಪ್ನಿ ಇಟ್ಕೊಂಡು ಊರು ಊರು ಅಡ್ಡಾಡ್ತಾಳೆ ಇವ್ನು ಅವನಿಗೆ.
ಹಾ.
ಏನ ಜೀವನ ಪರ್ಯಂತ ನಮ್ಮ ಒಬ್ಬವನು ಕೂಡ ಈಕೆ ಒಬ್ಬಾಕಿ ನಿಯತ್ತಾಗಿರ್ತಾಳ ಅನ್ನಕ ಗ್ಯಾರಂಟಿ ಏನೈತೆ ಅಣ್ಣ?
ಹ್ಮ್.
ಅದಕ್ಕ ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡತ್ತೀವಿ ಈಗ.
ನೋಡು ಹುಡುಗರ, ಜಾಸ್ತಿ ಮಾಡ ಮಾತಾಡಿದ್ರ ನಮ್ ಹೆಂಗೋ ಬಸ್ ಫ್ರೀ ಅದ, ಹೋಗ್ಬಿಡ್ತೀವಿ ನಾವು ಮತ್ತ.
ಅದನ್ನ ಕಾಯಕತ್ತೀವಿ ನಾವು.
ಆ.
ಹಂಗ ನಮಗೂ ಮಾಜಿಲ್ಲವರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವರು ಹೊಳೆ ಬರಕ್ ರೆಡಿನ ಅದಾರ ಈಗ.
ಎಷ್ಟು ದಿನ? ಮೂರ ದಿನ.
ಯಾರೇನ್ ಎಂಟು ದಿನ ಇರಕ್ ಬಂದಾರ? ಎಲ್ರು ಮೂರ ದಿನ.
ಆಮೇಲೆ ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಅಪ್ಪಿ, ನೀ ಏನ್ ತಿಂತಿ?
ನಾನು ನಾವ್ ಮಾಡ್ಕೊಂಡ್ ನಾವ ಅನ್ನ ಸಾಂಬಾರ್ ತಿಂತೀವಿ.
ನೀ ಬರ್ಲಾರಕ್ಕಿಂತ ಮೊದಲು ನಾವು ಇಲ್ಲಿ ನೋಡಿಲ್ಲ, ಕ್ರಾಸ್ನಾಗ ಎಗ್ರೆಸ್ ಅಂಗಡಿ ರಗಡದು ಎಲ್ಲರ ತಿಂದ ಜೀವನ ಮಾಡ್ತೀವಿ ನಾವು. ಹೌದಾ ನಿನ್ನ ಕಿಸಬಾಯಿ?
ಬಾ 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 ಬಾ. ಹೆಣ್ಮಕ್ಳು ಒಂದ್ ಮಾತು ಕೇಳ್ರಿ, ಯಾರು ಬೇಕಾದ್ರ ನಂಬ್ರಿ, ಆದ್ರ ಬುಸ್ ಅಂತ ಬುಸುಗುಡೋ ಇಂಥ ಗಣಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಯಾ ಹಾ.
ನಿಮ್ ಹುಷಾರ್ಲೆ ನೀವ್ ಇರ್ರಿ.
ಅಪ್ಪಿ, ನೀ ಲಗ್ನ ಯಾರ ಮನೆಗೆ ಬಂದಿ?
ನಾನು ನಮ್ ಗಂಡ ಮನೆಗೆ ಬಂದೀವಿ.
ಅವ ಮಾತು ಹೊರಗೆ ಹಾಕಿಂದ ಎಲ್ಲಿ ಹೋಗ್ತೀನಿ?
ಯಾಕ? ಹೆಂಗ ಕಾಣತೈತಿ?
ವಿಚಾರ ಮಾಡಿ ಮಾತಾಡ. ಬಸ್ ಫ್ರೀ ಇರಬಹುದು, ಬಸ್ಸಿನ ತುಂಬಾ ನೀವ ಇರಬಹುದು, ಬಸ್ ಓಡಿಸೋ ಗಣಮಗ ಅನ್ನೋದು ನೆನಪಿರ್ಲಿ.
ಹ್ಮ್. ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇ ಹೊಡಿಲಿಲ್ಲ ಅಂದ್ರೆ ನಾವು ಅದಿವೆಲ್ಲ ಹೊಡ್ಯಾಕ, ಗಾಡಿ ಹೊಡ್ಯಾಕ.
ಯಾವ ನೀವು ಹೊಡೆದ್ರೆ ಊರು ಮುಡ್ತಾರೆಲ್ಲ ಗೊತ್ತಿಲ್ಲ, ಆ ಪಾತಾಳಕ್ ಮಾತ್ರ ಪಾಕ ಮುಡ್ತಾರ ಅವ್ರು. ಹೌದಲ್ ಬೇ ಅಮ್ಮ? ಅಮ್ಮ ಎಷ್ಟು ಖುಷಿ ನೋಡ. ಅಲ ಕಳ್ಳಿ ನಗತಾಳ ನಗತಾಳ,
ಈಗ ನಮ್ ಹೆಣ್ಮಕ್ಳು ಹೆಂಗಂದ್ರ, ಆ, ಅಯ್ಯೋ.
ಎಷ್ಟು ನಾಚೆ.
ನಮ್ಮ ಅಜ್ಜ ಅದಾನ.
ಎಲ್ಲದನ?
ನಮ್ಮ ಅಜ್ಜ ಮನ್ಯಾಗ ಅದಾನ.
ಅಜ್ಜ ಬಂದ ಅಜ್ಜ
ಹೌದಾ?
ಈಗ ಈ ನಮ್ಮನೆ ನಾಚೆವ, ಅವಾಗ ನಮ್ಮ ಅಜ್ಜ ನೋಡಾಕ ಬಂದ ಎಟ್ಟ ನಾಚಿದ್ದೆ ಏನ. Thank you.
Thank you.
ಇವಾಗ ಮತ್ತೊಂದು.